ಪ್ರಕೃತಿ ಸಹಜವಾಗಿರುವಂತದ್ದು ವಿಜ್ಞಾನ ಮತ್ತು ಆಧ್ಯಾತ್ಮ ಎಲ್ಲ ಬೇರೆ ಬೇರೆ ಅಲ್ಲ, ಎಲ್ಲವೂ ಒಂದೇ. ಹಾಗಾಗಿ ಇಲ್ಲಿ ಕೆಲವೊಂದು ವಿಷಯ ಅರ್ಥ ಮಾಡ್ಕೊಂಡ್ರೆ ಎರಡನ್ನೂ ಕೂಡ ಹೊಂದಿಸ್ಕೊಂಡು ಹೋಗ್ಬೋದು. ಇವತ್ತೇನು ಮಡಿ ಮೈಲ್ಗೆ ಶಾಸ್ತ್ರ ಅಂತ ಹೇಳಿ ಬಂದಿದೆ, ಅದನ್ನ ಕೇವಲ ಏನೋ ಒಂದು ಶಾಸ್ತ್ರ ಅಂತ ಕುರುಡು ಕುರುಡಾಗಿ ನಾವು ಅನುಸರಿಸಿದಾಗ ಅದ್ರ ಅರ್ಥ ಏನು ಅಂತ ಗೊತ್ತಾಗಲ್ಲ. ಅವಾಗ ನಾವು ವಿಜ್ಞಾನಕ್ಕೂ ಅದಕ್ಕೂ ಹೊಂದಾಣಿಕೆ ಮಾಡಕ್ ಬರಲ್ಲ. ಆದ್ರೆ ಯಾಕೆ ಅದು ಆರಂಭ ಆಗಿದೆ ಅಂತ ನಾವ್ ಯೋಚನೆ ಮಾಡಿದ್ರೆ ಅವಾಗ ಉತ್ತರ ಸಿಗತ್ತೆ. ಅದ್ ಆರಂಭ ಆಗಿರೋದ್ ಯಾಕೆ ಅಂತಂದ್ರೆ ಆ ಸಂದರ್ಭದಲ್ಲಿ ಏನು ಒಂದು ಹೈಜೀನ್ ಕಾಪಾಡ್ಕೋಬೇಕು ಅಥವಾ ಇನ್ಫೆಕ್ಷನ್ಸ್ ಆಗ್ಬಾರ್ದು, ಆ ಒಂದು ಕಾರಣಕ್ಕೆ ಅವ್ರೊಂದ್ ಸ್ವಲ್ಪ ದೂರ ಇರ್ಲಿ ಎಲ್ರಿಂದ. ಯಾಕೆಂದ್ರೆ ಆ ಸಮಯದಲ್ಲಿ ದೇಹ ಸ್ಥಿತಿ ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ. ನಾವು ಹೊರಗಡೆ ಎಲ್ಲ ಓಡಾಡ್ತೀವಿ, ಎಲ್ಲಾ ಕಡೆನೂ ನಾವು ಆ ಎಲ್ರ ಜೊತೆನೂ ಇರ್ತೀವಿ ಅಂತ ಹೇಳಿದಾಗ ಕೆಲವೊಮ್ಮೆ ಇನ್ಫೆಕ್ಷನ್ಸ್ ಆಗುವಂತಹ ಸಾಧ್ಯತೆ ಇದೆ ಒಂದು. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ ಆ ಸಮಯದಲ್ಲಿ. ಹಾಗಾಗಿ ನಾವ್ ಎಲ್ಲಾ ಕೆಲ್ಸಾನು ಮಾಡ್ತೀವಿ, ಎಲ್ಲಾ ಕೆಲ್ಸಕ್ಕೂ ಬರ್ತೀವಿ ಅಂದಾಗ ಏನಾಗತ್ತೆ, ದೇಹಕ್ಕೆ ಶ್ರಮ ಆಗತ್ತೆ, ಅದು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಗೂ ಕಾರಣ ಆಗ್ಬಹುದು. ಹಾಗಾಗಿ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳಿ ಪಕ್ಕಕ್ಕೆ ಕೂಡ್ಸುವಂತ ಒಂದು ಪದ್ಧತಿ ಬಂತು. ಆದ್ರೆ ಯಾವಾಗ ಅದು ತನ್ನ ಮೂಲ ಅರ್ಥವನ್ನ ಕಳ್ಕೊಂಡು ಬರೀ ಪದ್ಧತಿ ಅಂತ ಆಗೋಯ್ತು, ಇದು ಮುಟ್ಬಾರ್ದು ಅದು ಮುಟ್ಬೋದು, ಇಲ್ಲಿರ್ಬೋದು ಇಲ್ಲಿರ್ಬಾರ್ದು, ಈ ತರ ಏನ್ ಬಂತು ಅದಕ್ಕೆ ಅರ್ಥ ಇಲ್ಲ. ನಾವ್ ಈ ವಿವೇಚನೆ ಸಹಿತವಾಗಿ ಆ ಪದ್ಧತಿಯನ್ನ ಅನುಸರಿಸಿದ್ರೆ ಅವಾಗ ಖಂಡಿತವಾಗಿಯೂ ಕೂಡ ವಿಜ್ಞಾನಕ್ಕೂ ಅದಕ್ಕೂ ಯಾವ ವಿರೋಧನೂ ಇಲ್ಲ. ನಾವ್ ಆರೋಗ್ಯವಾಗಿದ್ದೀವಿ, ನಮ್ಗೆ ಅಷ್ಟೊಂದು ವಿಶ್ರಾಂತಿಯ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಸಹಜವಾಗಿ ನಾವ್ ಮಾಡುವಂತ ಕೆಲ್ಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಮತ್ತು ಸಹಜ ಆರೋಗ್ಯ ಇದ್ರೆ ಅಷ್ಟ್ರ ಮಟ್ಟಕ್ಕೆ ನಮ್ಮಿಂದ ಸಾಧ್ಯನೂ ಆಗತ್ತೆ. ಮೂರ್ ದಿನ ಪೂರ್ತಿ ಮಲಗೇ ಬಿಡ್ಬೇಕು ಅನ್ನೋಂಥ ಪರಿಸ್ಥಿತಿ ಏನಿರಲ್ಲ. ಸಹಜ ಪ್ರಕ್ರಿಯೆ, ನಮ್ಮ ದಿನನಿತ್ಯದ ಕೆಲ್ಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಹೆವಿ ಕೆಲ್ಸಗಳನ್ನ ಮಾಡದೆ ಸಾಧಾರಣ ಕೆಲ್ಸಗಳನ್ನ ಹಗುರವಾಗಿ ಏನ್ ಕೆಲ್ಸ ಆಗತ್ತೆ ಅದನ್ನ ಮಾಡ್ಕೊಂಡು ಉಳಿದಂತ ವಿಶ್ರಾಂತಿ ತಗೊಳ್ಳುವಂತ ಕೆಲ್ಸಗಳನ್ನ ಮಾಡ್ಬೇಕು ಆ ಸಮಯದಲ್ಲಿ. ವಿಜ್ಞಾನ ಹೇಳೋದು ಅದನ್ನೇನೆ, ಸಹಜವಾದಂತಹ ಪ್ರಕ್ರಿಯೆ. ಅಲ್ಲಿ ಮೈಲಿಗೆ ಮುಟ್ಬಿಟ್ರೆ ಏನೋ ಆಗೋಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆಕೆಗೆ ವಿಶ್ರಾಂತಿ ಬೇಕು ಅನ್ನೋಂಥದ್ದು ಮುಖ್ಯ. ಆ ವಿಶ್ರಾಂತಿ ಬೇಕು ಅನ್ನೋದನ್ನ ವಿಜ್ಞಾನನೂ ಹೇಳತ್ತಲ್ವಾ. ಹಾಗಾಗಿ ವೇದ ಎಲ್ಲೂ ಕೂಡ ಮಡಿ ಮೈಲಿಗೆ ಅಂತ ಹೇಳಿ ಇದನ್ನ ಹೇಳಿಲ್ಲ.
ಅಲ್ಲಿ
ವಿಶ್ರಾಂತಿ ಬೇಕಾದ್ರೆ ಅದು ವಿಶ್ರಾಂತಿ ತಗೊಳ್ಬೇಕು ಅಷ್ಟೆ.
ಭಗಿನಿ ಅಲ್ಲಿ.
ಹಾಗಾಗಿ ವಿಜ್ಞಾನ ಏನ್ ಹೇಳತ್ತೆ ಮತ್ತು ನಮ್ಮ ಒಂದು ಪದ್ಧತಿ ಏನ್ ಬಂದಿದೆ ಅದರ ಮೂಲ ಎರಡು ಕೂಡ ಒಂದೇ. ಇವತ್ತೇನ್ ಮಾಡ್ತಾ ಇದೀವಿ ಅದಲ್ಲ, ಇವತ್ತು ಮಾಡ್ತಾ ಇರೋ ತಿಳುವಳಿಕೆ ಇಲ್ಲದೆ ಮಾಡ್ತಾ ಇದೀವಿ. ವೇದಗಳು ಕೆಲವೊಂದು ವಿಷಯ ಹೇಳುತ್ತೆ, ಅದನ್ನು ನಿಮ್ಗೆ ಸ್ಪಷ್ಟಪಡಿಸ್ತೀನಿ. ಮೊದಲನೇದಾಗಿ ಈ ಪೂಜೆ ಪುರಸ್ಕಾರ ಇರಬಹುದು, ಇಂತಹ ಸಮಯದಲ್ಲಿ ಮಾಡ್ಬೋದಾ ಮಾಡ್ಬಾರ್ದಾ, ಈ ಸಮಯದಲ್ಲಿ ಮೈಲಿಗೆ ಅಂತ ಇರ್ತೀವಿ ಮಾಡ್ಬೋದಾ ಮಾಡ್ಬಾರ್ದಾ, ಅಥವಾ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಇನ್ನೇನಾದ್ರೂ ಈ ತರ ಆಧ್ಯಾತ್ಮಿಕ ದೃಷ್ಟಿಯಿಂದ ಮಾಡುವಂತ ಕೆಲ್ಸಗಳಿಗೆಲ್ಲ ಇದು ಒಂದು ಮೈಲಿಗೆ ಅನ್ನುವಂತ ಒಂದು ಭಾವನೆ ಇದೆ. ಆದ್ರೆ ವೇದಗಳು ಅದನ್ನ ಹೇಳಲ್ಲ. ದೇಹ ಅನ್ನುವಂಥದ್ದು ದೇಹದ ಕೆಲಸವನ್ನ ಪ್ರಕೃತಿ ಸಹಜವಾಗಿ ಮಾಡ್ತಾ ಹೋಗುತ್ತೆ.
ಆತ್ಮನ ಉನ್ನತಿಗೆ ನಾವ್ ಯಾವ್ಯಾವ ಕೆಲ್ಸ ಮಾಡ್ತೀವಿ ಅದಕ್ಕೂ ಅದಕ್ಕೂ ಲಿಂಕ್ ಇಲ್ಲ. ಆತ್ಮನ ಉನ್ನತಿ ಅದ್ರಷ್ಟಕ್ಕದು ನಡೆಯುತ್ತೆ, ಅಲ್ಲೂ ದೇಹದ ಪ್ರಕ್ರಿಯೆಗೂ ನಾವು ತಳಕ್ ಹಾಕೋ ಹಾಗಿಲ್ಲ. ಅದೇ ಆಗ್ಲೇ ಹೇಳಿದಾಗೆ ಒಂದೇ ವಿಷಯ ಅಂದ್ರೆ ವಿಶ್ರಾಂತಿಯ ಅವಶ್ಯಕತೆ ಇದ್ರೆ ವಿಶ್ರಾಂತಿ ತಗೊಳ್ಬೇಕು. ಅದು ಬಿಟ್ರೆ ಉಳಿದಂತೆ ನಾವ್ ಏನು ದಿನನಿತ್ಯ ಕೆಲ್ಸ ಮಾಡ್ತೀವಿ ಅದೆಲ್ಲವನ್ನು ಮಾಡ್ಕೊಂಡು ಹೋಗೋದಕ್ಕೆ ಯಾವುದೇ ಮಡಿ ಮೈಲ್ಗೆಯನ್ನ ವೇದಗಳು ಹೇಳಿಲ್ಲ. ಇನ್ನೂ ಸ್ಪಷ್ಟವಾಗಿ ವೇದಗಳು ಶುದ್ಧಾಹ ಯೋಷಿತ ಇಮಾಹ ಅಂತ ಹೇಳಿ ಒಂದ್ ಮಂತ್ರ ಬರುತ್ತೆ. ಶುದ್ಧ ಪೂಷ ಯೋಷಿತ ಯಜ್ಞಿಯ ಇಮಾಹ ಅಂತ. ಶುದ್ಧರಾಗಿರುವಂಥವರು ಮತ್ತು ಪೋಷಣೆಯನ್ನ ಕೊಡವ ಕೊಡುವಂಥವರು, ಯಜ್ಞಿಯಾಹ ಯಜ್ಞ ಮಾಡುವುದಕ್ಕೆ ಸದಾ ಅರ್ಹರಾಗಿರುವಂಥವರು ಸ್ತ್ರೀಯರು ಅಂತ ಹೇಳಿ ಮಹಿಳೆಯರ ಕರ್ತವ್ಯವನ್ನ ಹೇಳ್ತಾ ಮಹಿಳೆಯರ ವರ್ಣನೆ ಮಾಡ್ತಾ ವೇದಗಳು ಹೇಳಿರುವಂಥದ್ದು. ಮತ್ತೆ ವೈಜ್ಞಾನಿಕವಾಗಿಯೂ ಕೂಡ ನಾವು ನೋಡಿದಾಗ ಏನು ದೇಹದಿಂದ ಹೊರಗೆ ಹೋಗತ್ತೆ ಆ ಸಂದರ್ಭದಲ್ಲಿ ಅದು ಟಾಕ್ಸಿಟಿ ಅಲ್ಲ. ಅದೇನು ಅಂತ ಹೇಳಿದ್ರೆ ಮಗುವಿಗೆ ಸಪ್ಲೈ ಆಗ್ಬೇಕಾಗಿದ್ದಂತಹ ಶುದ್ಧವಾದಂತಹ ರಕ್ತ ಮತ್ತು ಬೇರೆ ಏನೇನ್ ಸಪ್ಲಿಮೆಂಟ್ಸ್ ಇತ್ತು ಅದು ಅಲ್ಲಿ ಗರ್ಭ ನಿಲ್ದೇ ಇರುವ ಕಾರಣ ಹೊರಗೆ ಹೋಗುತ್ತೆ ಹೊರತು ಅದು ಟಾಕ್ಸಿಟಿ ಅಲ್ಲ, ದೇಹದ ಕಲ್ಮಶ ಅಲ್ಲ. ಒಂದು ವೇಳೆ ಅದನ್ನ ಕಲ್ಮಶ ಅಂತಾನೆ ಪರಿಗಣಿಸಿದ್ರೂ ಕೂಡ, ಟಾಕ್ಸಿಟಿ ಅಂತಾನೆ ಹೇಳಿದ್ರು ಕೂಡ, ನಮ್ಮ ದೇಹದಿಂದ ಏನೇನು ಹೊರಗೆ ಹೋಗ್ಬೇಕೋ ಟಾಕ್ಸಿಟಿ, ಅದು ಸ್ತ್ರೀ ದೇಹ ಆಗಿರ್ಲಿ ಪುರುಷ ದೇಹ ಆಗಿರ್ಲಿ, ಪ್ರತಿದಿನ ಪ್ರತಿ ಹೊತ್ತಲ್ಲೂ ಕೂಡ ಹೊರಗ್ ಹೋಗ್ತಾನೆ ಇರುತ್ತೆ. ಕಾರ್ಬನ್ ಡೈಆಕ್ಸೈಡ್ ನ ಹೊರಗ್ ಹಾಕ್ತಾ ಇರ್ತೀವಿ, ಆಕ್ಸಿಜನ್ ನ ಒಳಗ್ ತಗೋತಾ ಇರ್ತೀವಿ. ನಮ್ ದೇಹ ಬೆವರ್ತಾ ಇರುತ್ತೆ. ನಮ್ಮ ಮೂಗು ಕಣ್ಣು ಇವುಗಳಿಂದ ಏನೇನ್ ಹೊರಗ್ ಹೋಗ್ಬೇಕೋ ಆ ಕಲ್ಮಶಗಳು ಹೊರಗ್ ಹೋಗ್ತಾನೆ ಇರುತ್ತೆ. ಹಾಗಿದ್ಮೇಲೆ ಇದನ್ನು ಮಾತ್ರ ಸಪರೇಟ್ ಆಗಿ ಮಡಿ ಮೈಲ್ಗೆ ಅಂತ ಮಾಡೋದಕ್ಕೆ ಏನ್ ಅರ್ಥ ಇದೆ? ಹಾಗಾಗಿ ಇವತ್ತು ನಾವೇನ್ ಪದ್ಧತಿ ಆಚರಣೆ ಮಾಡ್ತಾ ಇದ್ದೀವಿ ಅದನ್ನ ಆ ಸ್ವರೂಪದಲ್ಲಿ ನೋಡದೆ ಅದ್ರ ಹಿನ್ನೆಲೆಯನ್ನ ನೋಡಿದಾಗ ಅದ್ರ ಅರ್ಥ ಏನು ಅಂತ ನಮಗ್ ಸರಿಯಾಗಿ ಗೊತ್ತಾಗುತ್ತೆ. ಅದ್ರ ಹಿನ್ನೆಲೆ ಅವ್ರಿಗೆ ಬೇಕಾದಂತ ವಿಶ್ರಾಂತಿ ಮತ್ತೆ ಸ್ವಚ್ಛತೆ, ಇನ್ಫೆಕ್ಷನ್ಸ್ ಆಗದೆ ಇರೋ ರೀತಿಯಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳುವಂಥದ್ದು, ಇದೆರಡೇ ಅದ್ರ ಹಿಂದಿನ ಉದ್ದೇಶ.
ಓಕೆ.